ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ನಿಮಗೂ ಕೂಡ ಇವತ್ತಿನ ಪ್ರಾಸ ಪದಗಳು 100 ಪ್ರಾಸ ಪದಗಳು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಮೊದಲನೇದಾಗಿ ಕರಗ. ಕರಗದ ಪ್ರಾಸ ಉದಯ ಉರಗ, ರಚನ ವಚನ, ಉದರ ಚದರ, ಸಲಗ ಓಲಗ, ಉದಯ ಹೃದಯ, ಅಗಸ ಆಗಸ, ಚಲನ ವಲನ, ಸಂಧಿ ಹಂದಿ, ಅರಳು ಮರಳು, ಸಕ್ಕರೆ ಕೊಕ್ಕರೆ, ತಣ್ಣೀರು ಕಣ್ಣೀರು, ಉತ್ತರ ಎತ್ತರ, ಅಜ್ಜಿ ಬಜ್ಜಿ, ಚಿಟ್ಟೆ ಬಟ್ಟೆ, ಸಿಪ್ಪೆ ಕಪ್ಪೆ, ಕಣ್ಣು ಮಣ್ಣು, ಆಟ ಓಟ, ಹಣ ಕಣ, ದರ ಶರ ಸಾರಿ ಹರ ಶರ, ಓಲ ಜಲ ಬಲ ಜಲ, ರಥ ಪಥ, ಜನ ದನ, ಮಡಿ ಕಡಿ, ಸರಸ ವಿರಸ, ಪೆನ್ನು ಬೆನ್ನು, ಹಳ್ಳಿ ಬಳ್ಳಿ, ಲಡ್ಡು ದುಡ್ಡು, ಸರ ಮರ, ಧರ್ಮ ಕರ್ಮ, ಭಯ ಜಯ, ಕಪ್ಪು ತಪ್ಪು, ನೇಗಿಲು ಬಾಗಿಲು, ಹುಲ್ಲು ಹಲ್ಲು, ಹಂಸ ಕಂಸ, ರಾಣಿ ದೋಣಿ, ಕಾವಿ ಬಾವಿ, ಬೆಣ್ಣೆ ದೊಣ್ಣೆ, ಹೊರೆ ಪೊರೆ, ಕಾರ್ಯ ಸೂರ್ಯ, ಬಂಗಾರ ಶೃಂಗಾರ, ಗುಡುಗು ನಡಗು, ಗೊಂಬೆ ಕೊಂಬೆ, ರಮ್ಯ ಸೌಮ್ಯ, ಲಾಭ ಕುಂಭ, ಶುಚಿ ರುಚಿ, ನೂತನ ವೇತನ, ತಬ್ಬಿ ಗುಬ್ಬಿ, ಆರಂಭ ಸಮಾರಂಭ, ಹೇನು ಜೇನು, ನೋವು ಸಾವು, ಅನ್ನ ಚಿನ್ನ, ಬನ್ನಿ ತಿನ್ನಿ, ಇನ್ನು ಬೆನ್ನು, ಕೆನ್ನೆ ಗುನ್ನೆ, ಅಪ್ಪ ತೆಪ್ಪ, ಉಪ್ಪು ಅಪ್ಪು, ಸೊಪ್ಪು ಸೊಪ್ಪು ಚಿಪ್ಪು, ರೆಪ್ಪೆ ಸಿಪ್ಪೆ, ಒಬ್ಬ ಹಬ್ಬ, ಗುಬ್ಬಿ ಡಬ್ಬಿ, ಕಬ್ಬು ಕೊಬ್ಬು, ಅಮ್ಮ ತಮ್ಮ, ಹಮ್ಮು ಕೆಮ್ಮು, ಹೆಮ್ಮೆ ಒಮ್ಮೆ, ಕಮ್ಮಾರ ಚಮ್ಮಾರ, ಹೆಮ್ಮೆ ಒಮ್ಮೆ, ಅಯ್ಯ ಮಯ್ಯ, ಕೊಯ್ಯಿ ಸುಯಿ, ವಯ್ಯ ಬಯ್ಯ, ಒಯ್ಯಲು ಕೊಯ್ಯಲು, ತಯಾರಿ ವಯ್ಯಾರಿ, ಗಿರಣೆ ಜರಣೆ. ನಿಮಗೂ ಕೂಡ ಇವತ್ತಿನ 100 ಪ್ರಾಸ ಪದಗಳ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.